ಭಾರತೀಯ ರಾಜಕೀಯದಲ್ಲಿ ಭಾರೀ ಬಿರುಗಾಳಿ ಎಬ್ಬಿಸಬಲ್ಲ ಬೆಳವಣಿಗೆಯೊಂದರಲ್ಲಿ ಲೋಕಸಭೆಯ ವಿಪಕ್ಷ ನಾಯಕ ಮತ್ತು Congress ಮುಖಂಡ Rahul Gandhi ಅವರು ಭಾರತೀಯ ಚುನಾವಣಾ ಆಯೋಗ ಆಡಳಿತಾರೂಢ ಭಾರತೀಯ ಜನತಾ ಪಕ್ಷ ಅಂದ್ರೆ bjp ಜೊತೆ ಶಾಮೀಲಾಗಿ ದೇಶಾದ್ಯಂತ ಬೃಹತ್ ಪ್ರಮಾಣದ ಮತಕಳ್ಳತನ ನಡೆಸಿದೆ ಅಂತ ಗಂಭೀರ ಮತ್ತು ನೇರ ಆರೋಪ ಮಾಡಿದ್ದಾರೆ. ಆಗಸ್ಟ್ ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ನವದೆಹಲಿಯ ಎಐಸಿಸಿ ಪ್ರಧಾನ ಕಚೇರಿಯಲ್ಲಿ ಆಯೋಜನೆ ಮಾಡಲಾಗಿದ್ದ ಸುದೀರ್ಘ ಪತ್ರಿಕಾಗೋಷ್ಠಿಯಲ್ಲಿ ಅವರು ತಮ್ಮ ವಾದವನ್ನ ಸಮರ್ಥಿಸಲು karnataka ದ ಬೆಂಗಳೂರಿನ ಮಹಾದೇವಪುರ ವಿಧಾನಸಭಾ ಕ್ಷೇತ್ರವನ್ನ ವೋಟ್ ಚೋರಿ ಮಾಡೆಲ್ ಅಂತ ಬಿಂಬಿಸಿ ದಾಖಲೆಗಳ ಸಮೇತ ವಿವರ ನೀಡಿದ್ದಾರೆ. ಈ ಆರೋಪ ದೇಶದ ಚುನಾವಣಾ ಪ್ರಕ್ರಿಯೆಯ ಪಾವಿತ್ರ್ಯತೆ ಮತ್ತು ಚುನಾವಣಾ ಆಯೋಗದ ಸಾಂಸ್ಥಿಕ ಸಮಗ್ರತೆಯ ಮೇಲಿನ ಗಂಭೀರ ಪ್ರಶ್ನೆಗಳನ್ನೆತ್ತಿದೆ. ಕಳೆದ ವಾರ ತಾವು ಆಟಂ ಬಾಂಬ್ ಸಾಕ್ಷ್ಯವನ್ನ ಬಹಿರಂಗಪಡಿಸೋದಾಗಿ ಹೇಳಿದ್ದ Rahul Gandhi ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಮತದಾರರ ಪಟ್ಟಿಯಲ್ಲಿನ ಅಕ್ರಮಗಳನ್ನ ಅಂಕಿಅಂಶಗಳ ಸಮೇತ ತೆರೆದಿಟ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಅತಿ ಕಡಿಮೆ ಮತಗಳ ಅಂತರದಿಂದ bjp ಗೆದ್ದಿರುವ ಸ್ಥಾನಗಳ ಮೇಲೆ ಬೆಳಕು ಚೆಲ್ಲುವ ಮೂಲಕ ಈ ವಂಚನೆಯು ಫಲಿತಾಂಶದ ಮೇಲೆ ನೇರ ಪರಿಣಾಮ ಬೀರಿದೆ ಅಂತ ಅವರು ಪ್ರತಿಪಾದಿಸಿದ್ರು. ತಮ್ಮ ಆರೋಪದ ಕೇಂದ್ರ ಬಿಂದುವಾಗಿ karnataka ದ ಮಹಾದೇವಪುರ ವಿಧಾನಸಭಾ ಕ್ಷೇತ್ರವನ್ನ ಉಲ್ಲೇಖಿಸಿದ Rahul Gandhi ಇಲ್ಲಿನ ಒಟ್ಟು ಆರು ಪಾಯಿಂಟ್ ಐದು ಲಕ್ಷ ಮತದಾರರಲ್ಲಿ ಸುಮಾರು ಒಂದು ಲಕ್ಷ ಮತಗಳನ್ನ ವ್ಯವಸ್ಥಿತವಾಗಿ ಕದಿಯಲಾಗಿದೆ ಅಂತ ಆರೋಪಿಸಿದ್ರು. ಈ ಮತಗಳ್ಳತನವನ್ನ ಐದು ಪ್ರಮುಖ ವಿಧಾನಗಳ ಮೂಲಕ ಕಾರ್ಯಗತಗೊಳಿಸಲಾಗಿದೆ ಅಂತ ಅವರು ವಿವರಿಸಿದ್ರು. ಮೊದಲನೇದಾಗಿ ಸುಮಾರು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ನಕಲಿ ಮತದಾರರು ಅಂತಂದ್ರೆ ಡ್ಯೂಪ್ಲಿಕೇಟ್ ವೋಟರ್ಸ್ ಅನ್ನ ಸೃಷ್ಟಿ ಮಾಡಲಾಗಿದೆ. ಅಂದ್ರೆ ಒಬ್ಬನೇ ವ್ಯಕ್ತಿ ಹಲವು ಕಡೆ ಮತದಾರನಾಗಿ ನೋಂದಾಯಿಸಿಕೊಂಡಿದ್ದಾನೆ. ಎರಡನೇದಾಗಿ ಸುಮಾರು ನಲವತ್ತು ಸಾವಿರದ ಒಂಬತ್ತು ಮತದಾರರ ವಿಳಾಸಗಳು ಸಂಪೂರ್ಣವಾಗಿ ನಕಲಿಯಾಗಿದ್ದು ಆ ವಿಳಾಸಗಳಲ್ಲಿ ಯಾರೂ ವಾಸ ಮಾಡ್ತಿಲ್ಲ, ಆದ್ರೂ ಅವರ ಹೆಸರಿನಲ್ಲಿ ಮತ ಚಲಾವಣೆ ಆಗಿದೆ. ಮೂರನೇದಾಗಿ ಒಂದೇ ಮನೆ ವಿಳಾಸದಲ್ಲಿ ಬೃಹತ್ ಸಂಖ್ಯೆಯ ಮತದಾರರನ್ನ ಅಂದ್ರೆ ಬಲ್ಕ್ ವೋಟರ್ಸ್ ಅನ್ನ ನೋಂದಾಯಿಸಲಾಗಿದೆ. ಉದಾಹರಣೆಗೆ ಒಂದು ಮನೆಯಲ್ಲಿ ಎಂಬತ್ತು ಮತದಾರರು ಮತ್ತು ಮತ್ತೊಂದರಲ್ಲಿ ನಲವತ್ತಾರು ಮತದಾರರಿರುವುದನ್ನ ರಾಹುಲ್ ಪ್ರದರ್ಶನ ಮಾಡಿದ್ದಾರೆ. ನಾಲ್ಕನೇದಾಗಿ ನಾಲ್ಕು ಸಾವಿರದ ನೂರ ಮೂವತ್ತೆರಡು ಮತದಾರರ ಗುರುತಿನ ಚೀಟಿಯಲ್ಲಿರುವ ಛಾಯಾಚಿತ್ರಗಳು ಗುರುತಿಸಲಾಗದಷ್ಟು ಅಸ್ಪಷ್ಟ ಅಥವಾ ಅನರ್ಹವಾಗಿದ್ರೂ ಅವರಿಗೆ ಮತದಾನಕ್ಕೆ ಅವಕಾಶ ನೀಡಲಾಗಿದೆ. ಐದನೇದಾಗಿ ಹೊಸ ಮತದಾರರ ಸೇರ್ಪಡೆಗೆ ಬಳಸುವ ಫಾರ್ಮ್ ಸಿಕ್ಸ್ ಅನ್ನ ದುರ್ಬಳಕೆ ಮಾಡಿಕೊಂಡು ಒಂದೇ ವ್ಯಕ್ತಿಗೆ ಬೇರೆ ಬೇರೆ ಫೋಟೋಗಳನ್ನ ಬಳಸಿ ಹಲವು ಬಾರಿ ಮತದಾರರ ಪಟ್ಟಿಗೆ ಸೇರಿಸಲಾಗಿದೆ ಅಂತ ಅವರು ದಾಖಲೆ ಸಹಿತ ಆರೋಪಿಸಿದ್ದಾರೆ.
पांच तरीके से होती है। Duplicate voter, fake and invalid addresses, bulk voter in single address, invalid photo, misuse of form six. Duplicate voter मतलब एक व्यक्ति तीन चार पांच छह बार वोट कर रहा है या उसका नाम पांच छह बार आ रहा है। फेक इनवैलिड एड्रेस मतलब या तो पता है ही नहीं या फिर फेक है। बल्क वोटर सिंगल एड्रेस, एक बेडरूम का घर है उसमें पचास लोग।
का एड्रेस है और जब हम वहां जाते हैं वहां लोग ही नहीं है, वोटर ही नहीं है। इनवैलिड फोटो, या फोटो है ही नहीं, या फोटो इतनी छोटी है कि उसको पहचाना नहीं जा सकता। और finally misuse of form six. Form six नए वोटर्स के लिए होती है, जो अठारह साल का होता है, पिछले इलेक्शन में जिसने वोट नहीं किया उसके लिए होती है, मतलब अठारह से बाईस तेईस की एज होनी चाहिए उसकी। तो इसका जबरदस्त मिसयूज हुआ है।
ಮಹದೇವಪುರದ ಈ ಅಕ್ರಮಗಳು ಕಡಿಮೆ ಅಂತರದಿಂದ ಸೋಲನುಭವಿಸಿದ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಫಲಿತಾಂಶದ ಮೇಲೆ ನೇರ ಪ್ರಭಾವ ಬೀರಿದೆ ಅಂತ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಈ ಸಾಕ್ಷ್ಯಗಳನ್ನ ಸಂಗ್ರಹಿಸಲು Congress ಪಕ್ಷ ಕಳೆದ ಆರು ತಿಂಗಳಿಂದ ಸತತವಾಗಿ ಶ್ರಮಿಸಿದೆ ಅಂತ Rahul Gandhi ತಿಳಿಸಿದ್ದಾರೆ. ಚುನಾವಣಾ ಆಯೋಗ ಉದ್ದೇಶಪೂರ್ವಕವಾಗಿ ಯಂತ್ರಗಳ ಮೂಲಕ ಸ್ಕ್ಯಾನ್ ಮಾಡಲು ಅಥವಾ ನಕಲಿಸಲು ಸಾಧ್ಯವಾಗದ ಅಂದ್ರೆ ನಾನ್ ಮೆಷಿನ್ ರೀಡಬಲ್ ರೂಪದಲ್ಲಿ ಮತದಾರರ ಪಟ್ಟಿಗಳನ್ನ ನೀಡಿದೆ ಅಂತ ಅವರು ಆರೋಪಿಸಿದ್ದಾರೆ. ನಾವು ಲಕ್ಷಾಂತರ ಪುಟಗಳನ್ನ ಕೈಯಿಂದಲೇ ಪರಿಶೀಲಿಸಿದ್ದೇವೆ. ಈ ಕಾಗದ ಪತ್ರಗಳನ್ನ ಒಂದರ ಮೇಲೊಂದು ಇಟ್ರೆ ಅದು ಏಳು ಅಡಿ ಎತ್ತರದ ರಾಶಿ ಆಗತ್ತೆ. ಚುನಾವಣಾ ಆಯೋಗ ಸ್ಕ್ಯಾನ್ ಮಾಡಬಹುದಾದ ಎಲೆಕ್ಟ್ರಾನಿಕ್ ಡೇಟಾವನ್ನ ಯಾಕೆ ನೀಡೋದಿಲ್ಲ? ಸತ್ಯವನ್ನ ಮರೆಮಾಚುವ ಉದ್ದೇಶದಿಂದಲೇ ಹೀಗೆ ಮಾಡಲಾಗ್ತಿದೆ. ಇದು ನಮ್ಮ ತನಿಖೆಗೆ ಅಡ್ಡಿಪಡಿಸುವ ವ್ಯವಸ್ಥಿತ ಸಂಚು ಅಂತ ರಾಹುಲ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Now analyzing this, if the election commission gave us electronic data, thirty seconds, right? And I repeat, this is why we are being given data like this, so that it is not analyzed. Next. Oh, sorry, just go back. There's another very interesting thing that we discovered, which came as a shock to us, which is that these papers that are given, they themselves do not allow for optical character recognition. So if you scan them, you can't actually get the data out of them. And we were surprised. Why? Why is the Election Commission protecting these pieces of paper? ठीक है, आप सॉफ्ट कॉपी नहीं देना चाहते, बट इनके क्यों, इनको क्यों प्रोटेक्ट कर रहे हो? Right? And E C deliberately provides non-machine readable papers. Election Commission ने हमें डेटा इस प्रकार दिया है, सात फुट दो तीन सौ किलो। अब इसमें प्रॉब्लम क्या है कि अगर हम वोटर को निकालना चाहते हैं, मान लीजिए आपका चेहरा है, आपको आपको आइडेंटिफाई करना चाहते हैं, तो आपके आपकी फोटो को हमें सारी की सारी फोटोज के साथ कंपेयर करना पड़ता है। हर फोटो को देख देख कर देख देख कर ये फोटो ये है ये है, तो आप सोचिए कितना काम है। अगर एड्रेस निकालना है तो आपके एड्रेस को अलग सारे के सारे एड्रेसेस से कंपेयर करना पड़ता है, बहुत भारी काम है। हमारा हमारी हमारा जो काम हो गया थोड़ा फोकस हो गया, क्योंकि लोगों ने कहा कि देखिए ये मतलब इसमें ही हमें मतलब छह सात महीने लगेंगे, इसमें छह महीना लगा है। और हर कागज को हमने आइडेंटिफाई किया है, कैटलॉग किया है, फोटोग्राफ निकाली है, कंपेयर की है, छह महीने लगे।
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಛತ್ತೀಸ್ಗಢ ಚುನಾವಣೆಯಲ್ಲೇ ಈ ಬಗ್ಗೆ ಅನುಮಾನಗಳು ಮೂಡಿದ್ವು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯ ಫಲಿತಾಂಶದ ನಂತರ ಈ ಮತಗಳ್ಳತನದ ಬಗ್ಗೆ ನಮ್ಮ ಅನುಮಾನ ದೃಢವಾಯಿತು ಅಂತ ಅವರು ಹೇಳಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕೆಲವೇ ತಿಂಗಳುಗಳಲ್ಲಿ ನಲವತ್ತು ಲಕ್ಷ ನಿಗೂಢ ಮತದಾರರನ್ನ ಪಟ್ಟಿಗೆ ಸೇರಿಸಲಾಗಿದೆ ಮತ್ತು ಸಂಜೆ ಐದು ಗಂಟೆಯ ನಂತರ ಮತದಾನದ ಪ್ರಮಾಣದಲ್ಲಿ ಅಸಹಜ ಏರಿಕೆ ಕಂಡು ಬಂದಿದೆ. ಇದರ ಬಗ್ಗೆ ಆಯೋಗ ಉತ್ತರಿಸಬೇಕು ಅಂತ ಅವರು ಒತ್ತಾಯಿಸಿದ್ರು. ಹರಿಯಾಣದಲ್ಲಿನ Congress ಸೋಲಿಗೂ ಕೂಡ ಮತದಾರರ ಪಟ್ಟಿಯಲ್ಲಿನ ಇಂಥದ್ದೇ ಅಕ್ರಮಗಳು ಕಾರಣ ಅಂತ ರಾಹುಲ್ ದೂರಿದ್ದಾರೆ. ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನೇರವಾಗಿ ಚುನಾವಣಾ ಆಯೋಗವನ್ನೇ ಗುರಿಯಾಗಿಸಿಕೊಂಡ Rahul Gandhi ಆಯೋಗಕ್ಕೆ ಬಹಿರಂಗ ಸವಾಲ್ ಹಾಕಿದ್ರು. ಚುನಾವಣಾ ಆಯೋಗ bjp ಯೊಂದಿಗೆ ಶಾಮೀಲಾಗಿಲ್ಲ ಅಂತಾದ್ರೆ ಅದನ್ನ ಅದು ಸಾಬೀತುಪಡಿಸಲಿ. ನಾವು ಕೇಳ್ತಿರುವ ಎಲೆಕ್ಟ್ರಾನಿಕ್ ಡೇಟಾ ಮತ್ತು ಸಿಸಿಟಿವಿ ದೃಶ್ಯಾವಳಿಗಳನ್ನ ಯಾಕೆ ನೀಡ್ತಾ ಇಲ್ಲ? ಆಯೋಗ ಸಂವಿಧಾನಬದ್ಧ ಸಂಸ್ಥೆಯಾಗಿ ತನ್ನ ಜವಾಬ್ದಾರಿಯನ್ನ ಮರೆತಿದೆ. ಈ ವಿಷಯವನ್ನ ನ್ಯಾಯಾಲಯಕ್ಕೆ ಕೊಂಡೊಯ್ಯೋದಕ್ಕಿಂತ ಹೆಚ್ಚಾಗಿ ದೇಶದ ಜನತೆ ಮತ್ತು ಯುವಕರ ಮುಂದೆ ಸತ್ಯವನ್ನ ಇಡೋದು ನನ್ನ ಮೊದಲ ಆದ್ಯತೆ. ನಾನು ರಾಜಕಾರಣಿ, ನಾನು ಜನರೊಂದಿಗೆ ಮಾತನಾಡ್ತಿದ್ದೇನೆ. ಈಗ ಚೆಂಡು ಚುನಾವಣಾ ಆಯೋಗದ ಅಂಗಳದಲ್ಲಿದೆ ಅಂತ ಹೇಳಿ ರಾಹುಲ್ ಚಾಲೆಂಜ್ ಹಾಕಿದ್ದಾರೆ. ಈ ಮೂಲಕ ಇದೊಂದು ಕಾನೂನು ಹೋರಾಟಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕ ಅಭಿಪ್ರಾಯವನ್ನ ರೂಪಿಸುವ ರಾಜಕೀಯ ಹೋರಾಟ ಅನ್ನೋ ಸಂದೇಶವನ್ನ ರವಾನೆ ಮಾಡಿದ್ದಾರೆ.
नरेंद्र मोदी पच्चीस सीट, पच्चीस लोकसभा सीट के कारण प्रधानमंत्री हैं। हमें election commission ये डेटा इसलिए नहीं दे रहा है क्योंकि अगर अगर हमने जो यहां महादेवपुरा में किया, अगर हम इसे बाकी लोकसभाओं में करा देंगे तो देश की डेमोक्रेसी की, लोकतंत्र का की सच्चाई बाहर आ जाएगी। ये अब एविडेंस है, ये क्रिमिनल एविडेंस है और election commission देश में पूरे एविडेंस को डिस्ट्रॉय करने की सोच रहा है। इक्कीसवीं सदी है, एक हार्ड ड्राइव पे आप पूरे पूरा डेटा रख सकते हो, सौ साल दो सौ साल का डेटा रख सकते हो, जितना रखना है रख दो, मगर election commission पैंतालीस दिन में पैंतालीस दिन में सी सी टी वी को खत्म करना चाह रहा है, वोटर लिस्ट नहीं दे रहा है। तो they are colluding with the B J P, they are helping the B J P destroy the election system in India.
Rahul Gandhi ಅವರ ಸ್ಫೋಟಕ ಆರೋಪಗಳಿಗೆ ಚುನಾವಣಾ ಆಯೋಗ ತಕ್ಷಣವೇ ಮತ್ತು ಖಾರವಾಗಿಯೇ ಪ್ರತಿಕ್ರಿಯಿಸಿದೆ. ಪತ್ರಿಕಾಗೋಷ್ಠಿ ಮುಗಿದ ಕೆಲವೇ ಕ್ಷಣಗಳಲ್ಲಿ ಆಯೋಗ Rahul Gandhi ಅವರು ತಮ್ಮ ಆರೋಪಗಳಿಗೆ ಸಂಬಂಧಿಸಿದ ಎಲ್ಲ ಪುರಾವೆಗಳನ್ನ ಸಲ್ಲಿಸಬೇಕು ಅಂತ ಸೂಚನೆ ಕೊಟ್ಟಿದೆ. ವಿಶೇಷವಾಗಿ karnataka ದ ಮುಖ್ಯ ಚುನಾವಣಾಧಿಕಾರಿಗಳ ಕಚೇರಿ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದ ಕುರಿತು ಮಾಡಲಾದ ಎಲ್ಲ ಆರೋಪಗಳಿಗೆ ಸಂಬಂಧಿಸಿದ ದಾಖಲೆಗಳು ಮತ್ತು ಅವರು ಪ್ರದರ್ಶಿಸಿದ ಸಾಕ್ಷ್ಯಗಳನ್ನ ಗುರುವಾರ ದಿನದ ಅಂತ್ಯದೊಳಗೆ ಸಲ್ಲಿಸುವಂತೆ ಗಡುವು ವಿಧಿಸಿದೆ. ಈ ಹಿಂದೆ ಕೂಡ Congress ಇಂತಹ ಆರೋಪಗಳನ್ನ ಮಾಡಿದಾಗ ಕಾನೂನುಬದ್ಧವಾಗಿ ಚುನಾವಣಾ ಅರ್ಜಿಯನ್ನ ಸಲ್ಲಿಸಲು ಅವಕಾಶವಿದ್ರೂ ಅದನ್ನ ಮಾಡಿಲ್ಲ ಅಂತ ಆಯೋಗ ತನ್ನ ಹಿಂದಿನ ಪ್ರಕಟಣೆಗಳಲ್ಲಿ ಹೇಳಿರೋದನ್ನ ಸ್ಮರಿಸಬಹುದು. ಬಿಹಾರದಲ್ಲಿ ಇತ್ತೀಚೆಗೆ ನಡೆದ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆಯಲ್ಲಿ ಸುಮಾರು ಅರವತ್ತೈದು ಲಕ್ಷ ಹೆಸರುಗಳನ್ನು ತೆಗೆದುಹಾಕಿರುವ ವಿಷಯವು ಈಗಾಗಲೇ ವಿವಾದಕ್ಕೆ ಕಾರಣವಾಗಿರುವ ಹಿನ್ನೆಲೆಯಲ್ಲಿ ಈ ಹೊಸ ಆರೋಪಗಳು ವಿಪಕ್ಷಗಳು ಮತ್ತು ಚುನಾವಣಾ ಆಯೋಗದ ನಡುವಿನ ಸಂಘರ್ಷವನ್ನ ಮತ್ತಷ್ಟು ತೀವ್ರಗೊಳಿಸಿದೆ. ಈ ಪ್ರಕರಣ ಭಾರತದ ಪ್ರಜಾಪ್ರಭುತ್ವದ ಅಡಿಪಾಯವಾದ ಚುನಾವಣಾ ವ್ಯವಸ್ಥೆಯ ವಿಶ್ವಾಸಾರ್ಹತೆಯ ಮೇಲೆ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆಯನ್ನ ಮೂಡಿಸಿದ್ದು, ಮುಂದಿನ ದಿನಗಳಲ್ಲಿ ತೀವ್ರ ರಾಜಕೀಯ ಮತ್ತು ಸಾಂವಿಧಾನಿಕ ಚರ್ಚೆಗಳಿಗೆ ಕಾರಣ ಆಗೋದು ನಿಶ್ಚಿತ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.